ನಮಸ್ಕಾರ ಪ್ರಿಯ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಬ್ಬ ಶ್ರೇಷ್ಠವಾದ ವ್ಯಕ್ತಿ ಪರಿಚಯ ಮಾಡಿಕೊಡ್ತೀನಿ. ಅವರೇ ರೆವೆರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟೆಲ್. ಇವರು ಕನ್ನಡಕ್ಕಾಗಿ ಪ್ರಥಮ ಬಾರಿಗೆ PhD ಪದವಿಯನ್ನು ಪಡ್ಕೋತಾರೆ. ಜರ್ಮನಿಯ ಟೂಂಬಿಂಗನ್ ವಿಶ್ವವಿದ್ಯಾನಿಲಯದಿಂದ ಕನ್ನಡಕ್ಕೆ ಪ್ರಥಮ ಬಾರಿಗೆ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಂತಹ ಮಹನೀಯರು. ಇವ್ರ ಬಗ್ಗೆ ತಿಳಿದುಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನೀವು ಪ್ರೋತ್ಸಾಹ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಕಿಟೆಲ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಕಿಟೆಲ್ರ ಹೆಸರು ಕಲ್ಪಾಂತರ ಸ್ಥಾಯಿಯಾಗಿದೆ. ನೋಡಿ, ಕನ್ನಡ ಸಾಹಿತ್ಯ, ಕನ್ನಡ ಲಿಟ್ರೇಚರು ಇರುವ ತನಕ ಪ್ರಪಂಚದಲ್ಲಿ ಕಿಟೆಲ್ರ ಹೆಸರು ಶಾಶ್ವತವಾಗಿದೆ, ಕಲ್ಪಾಂತರ ಸ್ಥಾಯಿಯಾಗಿದೆ. ಅವರು ಮಾಡಿದ ಕನ್ನಡ ಅಧ್ಯಯನ, ಕನ್ನಡಕ್ಕೆ ಅವರು ನೀಡಿದ ಕಾಣಿಕೆ ಕಲ್ಪನಾತೀತವಾದುದು. ಕಲ್ಪನಾತೀತ ಅಂದರೆ ವರ್ಣಿಸಲು ಅಸಾಧ್ಯವಾದುದು. 18ನೇ ಶತಮಾನದಲ್ಲಿ ಐರೋಪ್ಯರ ಕಡಲ ಸಾಹಸ, ವ್ಯಾಪಾರದ ಧ್ಯೇಯ, ಮತ ಪ್ರಚಾರದ ಪ್ರೇರಣೆ ಇವುಗಳ ಮೂಲಕ ಪೂರ್ವ ಪಶ್ಚಿಮಗಳಲ್ಲಿ ಹೆಚ್ಚಿನ ಸಂಪರ್ಕ ಸಂಬಂಧ ಬೆಳೆದವು. East is East, West is West, never the twain shall meet. ಅಂದರೆ ಇದರ ಅರ್ಥ ಕನ್ನಡದಲ್ಲಿ ಪೂರ್ವ ಪೂರ್ವ, ಪಶ್ಚಿಮ ಪಶ್ಚಿಮ ಎರಡೂ ಒಂದುಗೂಡಲು ಸಾಧ್ಯವಿಲ್ಲ ಎಂಬ ಮಾತು ಹುಸಿಯಾಗತೊಡಗಿತು. ಹುಸಿ ಅಂದರೆ ಸುಳ್ಳಾಗತೊಡಗಿತು. ಅನೇಕ ಜನ ಕವಿಗಳು, ವಿದ್ವಾಂಸರು, ಮೇಧಾವಿಗಳು ಆಗ ಭರತಖಂಡಕ್ಕೆ ಬಂದು ಇಲ್ಲಿಯ ಭಾಷೆ, ಸಾಹಿತ್ಯ, ತತ್ವಜ್ಞಾನ, ಧರ್ಮ, ಸಂಸ್ಕೃತಿಗಳ ಅಧ್ಯಯನ ಕೈಗೊಂಡು ಅಮೂಲ್ಯ ಕೃತಿಗಳನ್ನು ರಚಿಸಿದರು. ಭಾರತೀಯ ಸಂಸ್ಕೃತಿಯಿಂದ ಪ್ರಭಾವಿತರಾದ ಪಾಶ್ಚಾತ್ಯ ವಿದ್ವಾಂಸರು ಈ ದೇಶದ ಭಾಷೆ, ಸಾಹಿತ್ಯಗಳನ್ನು ಅಭ್ಯಸಿಸಿ ಶಾಶ್ವತ ಕೃತಿಗಳನ್ನು ರಚಿಸಿ ಭಾರತೀಯ ಭಾಷೆ, ಸಾಹಿತ್ಯಗಳ ಅಭ್ಯಾಸಕ್ಕೆ ಹೊಸ ಕಳೆ, ಹೊಸ ಸ್ವರೂಪ ಇತ್ತಿರುವರು. ಅಂತ ಮಹನೀಯರು ಯಾರಪ್ಪ ಅಂದರೆ ಜರ್ಮನಿಯ Max Muller, burgman, bloomfield, ವೇದಾಧ್ಯಯನ ಕ್ಷೇತ್ರಕ್ಕೆ ಶೋಪನ್ ಹಾವರ್, ಉಪನಿಷತ್ ವಾಂಗ್ಮಯಕ್ಕೆ keethwinterniz ಮೊದಲಾದವರು, ಸಂಸ್ಕೃತ ನಾಟಕ ಸಾಹಿತ್ಯಗಳಿಗೆ fatherbesche, bishopcaldwell ಮೊದಲಾದವರು, ತಮಿಳು ಭಾಷೆಗೆ ಬ್ರೌನ್ ಅವರು, ತೆಲುಗಿಗೆ Reev, sanderson, Mogling, ಪ್ಲೀಟ್, ರೈಸ್ ಮೊದಲಾದವರು ಕನ್ನಡಕ್ಕೆ ನೀಡಿದ ಕಾಣಿಕೆ ಅಮೋಘವಾದುದು ಪ್ರಿಯ ಸ್ನೇಹಿತರೆ. ಇವರೆಲ್ಲರ ಮಧ್ಯದಲ್ಲಿ ಮಹಾಮೇರುವಿನಂತೆ ಕಂಗೊಳಿಸುತ್ತಾನೆ ಕಿಟೆಲ್. KC ರಾಜ, ನಾಗವರ್ಮ ಅರು ಅಂಥವರ ಸಾಲಿನಲ್ಲಿ ಕಿಟೆಲ್ ಮಿನುಗುವ ಜ್ಯೋತಿಯಾಗಿರುವನು, ಬೆಳಗುವ ನಕ್ಷತ್ರವಾಗಿದ್ದರೆ. ನಾಗವರ್ಮ ಮತ್ತು KC ರಾಜರು ಕನ್ನಡದ ಖ್ಯಾತ ವ್ಯಾಕರಣಕಾರರು. KC ರಾಜನ ಶಬ್ದಮಣಿದರ್ಪಣ, ನಾಗವರ್ಮನ ಛಂದೋಂಬುದಿಲಿ ಕನ್ನಡ ವ್ಯಾಕರಣದ ನಿಯಮ, ಛಂದಸ್ಸಿನ ಗುಣಲಕ್ಷಣಗಳು ಎಲ್ಲವನ್ನು ನಾವು ಕಾಣಬಹುದು. ಅಂಥವರ ಸಾಲಿನಲ್ಲಿ ಫರ್ಡಿನಂಡ್ ಜಾರ್ಜ್ ಕಿಟೆಲ್ರವರು ನಿಂತ್ಕೋತಾರೆ.
ಈಗ ನಾವು germany ದೇಶ, ಕಿಟೆಲ್ ಬಗ್ಗೆ ತಿಳ್ಕೊಳ್ಳೋಣ. ಬುದ್ಧಿಮತ್ತೆ, ಕ್ರತುಶಕ್ತಿಗೆ ಹೆಸರಾಗಿದೆ ಜರ್ಮನ್ ದೇಶ. ವೇದಾಗಮನ, ಉಪನಿಷತ್ ಶಾಸ್ತ್ರಗಳ ಅಧ್ಯಯನ, ಆಧುನಿಕ ವಿಜ್ಞಾನ ಯುಗದ ಸಿದ್ಧಿ ಎರಡನ್ನು ಸಾಧಿಸಿದ ವೈಶಿಷ್ಟ್ಯಪೂರ್ಣ ದೇಶ germany. ಇತಿಹಾಸವು ಅದರ ಮಹಿಮೆಯನ್ನು, ವೈಭವವನ್ನು, ಕೊನೆಗೆ ದುರ್ದೈವ ಸ್ಥಿತಿಯನ್ನು ಒಕ್ಕೊರಲಿನಿಂದ ಕೂಗುತ್ತದೆ. ಆ ಜರ್ಮನ್ ದೇಶದ ಫ್ರೀಸ್ಲ್ಯಾಂಡ್ Vanover ಪ್ರಾಂತ್ಯದ ಪೂರ್ವ ಭಾಗದಲ್ಲಿ, ಹಾಲೆಂಡ್ ದೇಶದ ಪೂರ್ವಕ್ಕೆ, ನೆದರ್ಲ್ಯಾಂಡ್ನ ಸನಿಹದಲ್ಲಿ, ಉತ್ತರ ಸಾಗರದ ಅಂಚಿನಲ್ಲಿ resterhalfwesterhold ಎಂಬುದೊಂದು ಊರು. ಅಲ್ಲಿ ಗಾಟ್ ಫ್ರೀಡ್ ಕ್ರಿಶ್ಚಿಯಾನ್ ಕಿಟೆಲ್ ಎಂಬ ಕ್ಲರ್ಜಿ ಈಸ್ಟರ್ನ್ ಫ್ರೀಸ್ಲ್ಯಾಂಡ್ ಮಿಷನ್ ಸಮಿತಿಯ ಸದಸ್ಯರಾಗಿದ್ದರು. ಟ್ಯೂಡೋ ಎಲೆನ್ ಹ್ಯಾಬರ್ಟ್ ಆತನ ಪತ್ನಿ. ಈ ದಂಪತಿಗಳಿಗೆ 6 ಜನ ಮಕ್ಕಳಿದ್ರು. ಅವರಲ್ಲಿ ಹಿರಿಯವ ಫರ್ಡಿನಾಂಡ್ ಕಿಟೆಲ್, ಇನ್ನೊಬ್ಬ ಜೆ ಕಿಟೆಲ್ ಎಂಬುವನು ತಲ್ಲಿಚೇರಿಯಲ್ಲಿ ಕೆಲಕಾಲ ಮಿಷನರಿ ಆಗಿ ಕೆಲಸ ಮಾಡಿದ್ದನು. ಹೀಗೆ ಫರ್ಡಿನಾಂಡನ ಸುತ್ತಮುತ್ತ ಮಿಷನರಿಯ ವಾತಾವರಣವಿದ್ದುದು ಗಮನಾರ್ಹ. ಈಗ ಕಿಟೆಲ್ರ ಬಾಲ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ ಪ್ರಿಯ ಸ್ನೇಹಿತರೆ. ರೆವೆರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟೆಲ್ ಕ್ರಿಸ್ತ ಶಕ 1832ನೇ ಇಸ್ವಿ ಏಪ್ರಿಲ್ 7ರಂದು ಜನಿಸಿದರು. ರೆಸ್ಟರ್ ಹಾಫ್ ಅವರ ಜನ್ಮಭೂಮಿ. ಅಲ್ಲಿಯೇ ಫರ್ಡಿನಾಂಡ್ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು. ಅವರ ಅಜ್ಜ ಈಸ್ಟ್ ಫ್ರೀಜಿಯಾ ಜಿಲ್ಲೆಯ ಔರಿಕ್ ಎಂಬಲ್ಲಿ ವಾಸವಾಗಿದ್ದರು. ಫರ್ಡಿನಾಂಡ್ ಕ್ರಿಸ್ತಶಕ 1841ನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕಾಗಿ ಔರಿಕ್ ಸ್ಥಳಕ್ಕೆ ಬಂದು ಅಜ್ಜನ ಮನೆಯಲ್ಲಿ ಉಳಿದು ಹೈಸ್ಕೂಲು ಸೇರಿದರು. ಕ್ರಿಸ್ತಶಕ 1849ರವರೆಗೆ ಆತನ ಶಿಕ್ಷಣ ಅಲ್ಲಿ ಮುಂದುವರಿಯಿತು. ಅಲ್ಲಿ ಆತನು ಕ್ಲಾಸಿಕಲ್ ಶಿಕ್ಷಣ ಪಡೆಯಬೇಕಾಗಿತ್ತು. Hebrew, GreekLatinFrenchEnglish ಭಾಷೆ ಸಾಹಿತ್ಯಗಳಲ್ಲೂ ಇತರ ವಿಷಯಗಳಲ್ಲೂ ಆತನ ಪ್ರಗತಿ ಯಾವಾಗಲೂ ಚೆನ್ನಾಗಿಯೇ ಇದ್ದಿತು. 1849ನೇ ಇಸ್ವಿ ಹೈಸ್ಕೂಲಿನ 5ನೇ ತರಗತಿಯಲ್ಲಿ ಉತ್ತೀರ್ಣನಾಗಿ 6ನೇ ವರ್ಗವನ್ನು ಸೇರುವಷ್ಟರಲ್ಲಿ ವಿಲಕ್ಷಣವಾದ ಬದಲಾವಣೆ ಅವನಲ್ಲಿ ಕಂಡುಬಂದಿತು, ಕಿಟೆಲ್ರಲ್ಲಿ ಕಂಡುಬರುತ್ತೆ. ಈಗ ಕಿಟೆಲ್ರ ಸ್ವಭಾವ ಗುಣಲಕ್ಷಣಗಳನ್ನ ನಾವು ತಿಳಿದುಕೊಳ್ಳೋಣ. ಫರ್ಡಿನಾಂಡ್ ಸ್ವಭಾವತಃ ಅಂತರ್ಮುಖಿಯಾಗಿದ್ದನು. ಜನ್ಮತಃ ಧಾರ್ಮಿಕ ಭಾವನೆಯುಳ್ಳ ಆತನಿಗೆ ಅಂದಿನ ಐರೋಪ್ಯದ ಕ್ಲಾಸಿಕಲ್ ಲೇಖಕರ ಬರಹಗಳು ರುಚಿಸದಾದವು. ಆ ಶಾಲೆಯಲ್ಲಿ ಬಿಡಬೇಕೆಂದು ನಿರ್ಧರಿಸಿ ತನ್ನ ನಿರ್ಧಾರವನ್ನು ಅಲ್ಲಿಯೇ ಶಿಕ್ಷಕರಿಗೂ ತನ್ನ ತಂದೆ ತಾಯಿಗಳಿಗೂ ತಿಳಿಸಿದನು. ತನ್ನ 17ನೇ ವಯಸ್ಸಿನಲ್ಲಿ ಫರ್ಡಿನಾಂಡ್ ಲಿಬರಲ್ ಶಿಕ್ಷಣದ ಶಾಲೆಯನ್ನು ಬಿಟ್ಟನು. ಮುಂದೆ ಗತಿಯೇನು, ಮುಂದೇನು? ಈತನು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಮಿಷನರಿ ಶಿಕ್ಷಣಕ್ಕೆ ಕಾರ್ಯಕ್ಕೆ ಸಮರ್ಥನಾಗಿರುವನು ಎಂದು ಆತನ ಕಾಲೇಜು ಪ್ರಿನ್ಸಿಪಾಲ್ roteheartmisoninstitute ಸಂಸ್ಥೆಗೆ ಆತನ ಬಗೆಗೆ ಶಿಫಾರಸು ಮಾಡಿದ್ದನು. 1849ನೇ ಆಗಸ್ಟ್ ತಿಂಗಳು ಬಾಸೆಲ್ ಮಿಷನ್ ಸಂಸ್ಥೆಗೆ ಅರ್ಜಿಸಿದನು, ಅಂದರೆ ಅರ್ಜಿ ಹಾಕಿದ. ಈ ಅರ್ಜಿ ಫರ್ಡಿನಾಂಡ್ನ ಅಂದಿನ ಮಾನಸಿಕ ಸ್ಥಿತಿಯನ್ನು, ಮುಂದಿನ ಜೀವನದ ಗೊತ್ತುಗುರಿಗಳನ್ನು ಸ್ಪಷ್ಟಪಡಿಸುತ್ತದೆ. ಕಿಟೆಲ್ರ ವ್ಯಕ್ತಿತ್ವದ ಅಭಿವೃದ್ಧಿಯ ದೃಷ್ಟಿಯಿಂದ ಅದು ಅತಿ ಮಹತ್ವವುಳ್ಳದ್ದು. ಮಿಷನರಿಯ ಸೇವೆಗೆ ತಾನು ಸಮರ್ಥನಾಗಿದ್ದೇನೆಂಬ ಭಾವನೆಯೂ ಅವನಿಗೆ ಇರಲಿಲ್ಲ. ಆದರೆ ದೇವರ ಸಹಾಯವನ್ನು ಯಾಚಿಸಿ ಪರಮಾತ್ಮನ ಅನುಸಂಧಾನಕ್ಕಾಗಿ ಲೋಕಸಂಗ್ರಹದ ಭಾವನೆಯಿಂದ ಆತನು ಮಿಷನರಿ ಶಾಲೆಯನ್ನು ಪ್ರವೇಶಿಸಬೇಕೆಂದು ಹಾರೈಸಿದನು.
1849ನೇ ಆಗಸ್ಟ್ 30ರಂದು ಕಿಟೆಲ್ರ ತಂದೆ ಬಾಸೆಲ್ ಮಿಷನ್ ಸಮಿತಿಗೆ ತನ್ನ ಮಗನನ್ನು ಮಿಷನ್ ಶಿಕ್ಷಣಕ್ಕಾಗಿ ತೆಗೆದುಕೊಳ್ಳಬೇಕೆಂದು ಅರ್ಜಿ ಸಲ್ಲಿಸಿದನು. ಮೂವರು ಗಣ್ಯ ವ್ಯಕ್ತಿಗಳು ಅದನ್ನು ಶಿಫಾರಸು ಮಾಡಿದರು. ಫರ್ಡಿನಾಂಡ್ನ ಆಧ್ಯಾತ್ಮಿಕ ಒಲವನ್ನು ಎತ್ತಿ ತೋರಿಸುವ ಆತನ ಪ್ರಾರ್ಥನಾ ಪದ್ಯಗಳ ಭಾಷಾಂತರವನ್ನು ತಂದೆ ಅರ್ಜಿಯ ಜೊತೆಗೆ ಕಳುಹಿಸಿಕೊಟ್ಟಿದ್ದನು. ಈಸ್ಟ್ ಫ್ರೀಜಿಯನ್ ಸೊಸೈಟಿಯ ಸಂಪೂರ್ಣ ಸಹಾಯ ಸಹಾನುಭೂತಿಗಳು ಅವನಿಗಿದ್ದವು. ಆತನ ತಂದೆ ತಾಯಿಗಳು ತಮ್ಮ ಮಗನಿಗೆ ಅಲ್ಲಿ ಬೇಗನೆ ಪ್ರವೇಶ ದೊರೆಯಲೆಂದು ಆಶಿಸಿದರು. ಸದಸ್ಯರೊಬ್ಬರು ಕೆಲ ನಿಯಮಗಳನ್ನು ಶಿಥಿಲಗೊಳಿಸಿ ಅವನಿಗೆ ಪ್ರವೇಶ ನೀಡಬೇಕೆಂದು ಸಮಿತಿಗೆ ಸಲಹೆ ಇತ್ತರು. 1850ನೇ ಇಸ್ವಿ ಜನವರಿ 16ರಂದು ಈ ವಿಷಯ ಸಮಿತಿ ಎದುರು ಚರ್ಚೆಗೆ ಬಂದು ಫರ್ಡಿನಾಂಡನಿಗೆ ಪ್ರಿಪರೇಟರಿ ವರ್ಗಕ್ಕೆ ಪ್ರವೇಶ ದೊರೆಯಿತು. ಕಿಟೆಲ್ ಅವರು ಕ್ರಿಸ್ತಶಕ 1800 ಈ ವಿಷಯ ಸಮಿತಿ ಎದುರು ಚರ್ಚೆಗೆ ಬಂದು ಫರ್ಡಿನಾಂಡನಿಗೆ ಪ್ರಿಪರೇಟರಿ ವರ್ಗಕ್ಕೆ ಪ್ರವೇಶ ದೊರೆಯಿತು. ಕಿಟೆಲ್ ಅವರು ಕ್ರಿಸ್ತಶಕ 1850ರಲ್ಲಿ ತಮ್ಮ ವಯಸ್ಸಿನ 18ನೇ ವರ್ಷ Switzerland ಇನ ಬಾಸೆಲ್ ನಗರದ ಮಿಷನ್ ಕಾಲೇಜ್ಗೆ ಸೇರಿದರು. ಮಿಷನರಿ ಶಿಕ್ಷಣ ಸಂಸ್ಥೆಗಳಲ್ಲಿ ತರಬೇತು ಪಡೆಯುವವರ ಒಲವು ನಿಲುವುಗಳನ್ನು ಮೇಲಿಂದ ಮೇಲೆ ಪರೀಕ್ಷಿಸಲಾಗುತ್ತದೆ. ಪ್ರಥಮ ಪರೀಕ್ಷೆ ಕಿಟೆಲ್ ಅವರಲ್ಲಿ ಆಗ ತಾನೇ ಸಾವಕಾಶವಾಗಿ ಅಂಕರಿಸುತ್ತಿದ್ದ ಆಧ್ಯಾತ್ಮಿಕ ಚಿತ್ತವೃತ್ತಿಯನ್ನು ಸೂಚಿಸಿತು. ಚಿತ್ತ ಅಂದರೆ ಮನಸ್ಸಿನ ಮನೋಭಾವನೆಯನ್ನು ಸೂಚಿಸುತ್ತದೆ. ಆಗ ಇನ್ನು ಮಿಷನರಿಯ ಧ್ಯೇಯ ಕರ್ತವ್ಯಗಳ ಬಗೆಗೆ ಕಿಟೆಲ್ ಅವರಿಗೆ ಏನೂ ತಿಳಿದಿರಲಿಲ್ಲ. ಕ್ರಮೇಣ ಅವನ್ನೆಲ್ಲ ಅರಿತು ಆಧ್ಯಾತ್ಮ ಶಕ್ತಿಯನ್ನು ಅರಗಿಸಿಕೊಳ್ಳುತ್ತಾ ವಿದ್ಯಾಭ್ಯಾಸ ಮುಂದುವರಿಸಿದರು. ಅವನ ಒಳ್ಳೆಯ ಸ್ವಭಾವ, ತೆರೆದ ಮನಸ್ಸು, ಭಾಷಾ ಪಾಂಡಿತ್ಯಗಳನ್ನು ಆತನ ಶಿಕ್ಷಕರು ಮೆಚ್ಚಿಕೊಂಡರು. 1853ನೇ ಏಪ್ರಿಲ್ ತಿಂಗಳು ಕಿಟೆಲ್ ಅವರ ಅಭ್ಯಾಸ ಮುಗಿಯಿತು. ಭಾರತಕ್ಕೆ ಅವರನ್ನು ಕಳಿಸಬೇಕೆಂದು ನಿರ್ಧಾರವಾಯಿತು. ಧಾರವಾಡದಲ್ಲಿ ರೆವರೆಂಡ್ ವೀಗಲ್ ಅವರು ಮಿಷನರಿ ಅಧಿಕಾರಿಗಳಾಗಿದ್ದರು. ಮಹಾ ಮೇಧಾವಿಗಳಾದ ಅವರು ಭಾರತೀಯ ತತ್ವಜ್ಞಾನದಲ್ಲಿ ನಿಷ್ಣಾತರಾಗಿದ್ದರು. ನಿಷ್ಣಾತ ಅಂದರೆ ನಿಪುಣ, ಪಾಂಡಿತ್ಯವನ್ನು ಪಡೆದಿದ್ದರು. ಕನ್ನಡ ಬೈಬಲ್ ನಿರ್ಮಾಣ ಸಮಿತಿ ಅಧ್ಯಕ್ಷರಾಗಿದ್ದುದು ಅಲ್ಲದೆ ಕನ್ನಡ ಸಾಹಿತ್ಯದ ಇತಿಹಾಸವನ್ನು ಮೊಟ್ಟ ಮೊದಲು ವಿವರಿಸಿದರು. ನೋಡಿ, ವಿದೇಶಿಯರು ಕನ್ನಡ ಸಾಹಿತ್ಯದ ಇತಿಹಾಸ ಹಿಸ್ಟ್ರಿಯನ್ನ ಮೊದಲು ಪರಿಚಯಿಸ್ತಾರೆ, ವಿವರಿಸ್ತಾರೆ. ನೋಡಿ, ಇದು ನಮಗೆ ಮೆಚ್ಚಬೇಕಾದ ಅಂಶವೇ. ಆದರೆ ಕನ್ನಡಿಗರು ಇವತ್ತು ಕನ್ನಡವನ್ನ ಈ ರೀತಿ ಮಾಡ್ತಾ ಇರೋದಕ್ಕೆ ಇವತ್ತು ನಮಗೆ ವಿಷಾದನೀಯ ಸಂಗತಿ ಆಗ್ತಾ ಇದೆ ಪ್ರಿಯ ಮಿತ್ರರೇ. ಕನ್ನಡ ಭಾಷೆಯ ಬಗೆಗೂ ವಿವರಣೆ ನೀಡಿದರು. ಇಷ್ಟು ಪ್ರಭುತ್ವವನ್ನು ವೀಗಲ್ ಕನ್ನಡದಲ್ಲಿ ಪಡೆದಿದ್ದರು. ಕಿಟೆಲ್ ಧಾರವಾಡಕ್ಕೆ ಬಂದು ವೀಗಲ್ ಅವರಲ್ಲಿ ಕನ್ನಡ ಅಭ್ಯಸಿಸಬೇಕಿತ್ತು. 1853ನೇ ಅಕ್ಟೋಬರ್ ತಿಂಗಳು ಕಿಟೆಲ್ ಮತ್ತು ಕಾಫ್ಮನ್ ಇಬ್ಬರು ಬಾಸೆಲ್ ನಗರವನ್ನು ಬಿಟ್ಟು ಟೆಯೆಸ್ಟ್ ಮತ್ತು ಅಲೆಕ್ಸಾಂಡ್ರಿಯಾ ಮಾರ್ಗವಾಗಿ ಭಾರತಕ್ಕೆ ಬಂದರು. ಅವರು ಧಾರವಾಡವನ್ನು ತಲುಪುವಷ್ಟರಲ್ಲಿ ರೆವರೆಂಡ್ ವೀಗಲ್ ಅವರ ಸ್ಥಳದಲ್ಲಿ ರೆವರೆಂಡ್ ಮೋರಿಕ್ ಎಂಬುವರು ಕೆಲಸ ಮಾಡುತ್ತಿದ್ದರು. ಕಿಟೆಲ್ ಕನ್ನಡವನ್ನು ಧಾರವಾಡ, ಮಂಗಳೂರು, ಮಡಿಕೇರಿ ಮುಂತಾದ ಸ್ಥಳಗಳಲ್ಲಿ ಉತ್ಸಾಹದಿಂದ ಕಲಿತರು.
11 ಮಿಲಿಯನ್ ಜನಸಂಖ್ಯೆಯ ಕನ್ನಡ ನಾಡಿನಲ್ಲಿ ಅನೇಕ ಮಿಷನರಿ ಶಾಲೆಗಳಿದ್ದವು. ಅವಕ್ಕೆ ಪಠ್ಯಪುಸ್ತಕದ ಅವಶ್ಯಕತೆ ಇದ್ದಿತ್ತು. ಬೈಬಲಿನ ಕನ್ನಡ ಆವೃತ್ತಿಯ ಕೊರತೆಯೂ ಇದ್ದಿತ್ತು. ಕಿಟೆಲ್ ಅವರಿಗೆ ಒಂದು ದೃಷ್ಟಿಯಿಂದ ಗುರುವಿನಂತಿದ್ದ ಮೊಗ್ಲಿಂಗ್ ಕನ್ನಡದಲ್ಲಿ ವಿಶೇಷ ಕಾರ್ಯವನ್ನು ಎಸಗಿದರು. ಸರ್ ವಾಲ್ಟರ್ ಏಲಿಯಟ್ನನ್ನು ಇಲ್ಲಿ ನೆನೆಯಬೇಕು. ಈತನನ್ನು ಕಿತ್ತೂರು ಚೆನ್ನಮ್ಮ ರಾಣಿ ಸೆರೆ ಹಿಡಿದಿದ್ದಳು. ಆಮೇಲೆ ಧಾರವಾಡದಲ್ಲಿ ಅಸಿಸ್ಟೆಂಟ್ ಕಲೆಕ್ಟರ್ನಾಗಿ ಕನ್ನಡ ಶಾಸನ ಸಂಗ್ರಹಿಸಿದ್ದನಲ್ಲದೆ ಶೈಕ್ಷಣಿಕ ಪುಸ್ತಕ ರಚಿಸಿದ್ದನು. ಈ ಹಿನ್ನೆಲೆಯಲ್ಲಿ ಕಿಟೆಲ್ ಅವರ ಕನ್ನಡ ಶಿಕ್ಷಣ ಮುಂದುವರಿಯಿತು. 20 ವರ್ಷ ವಯಸ್ಸಾದ ಮೇಲೆ ಪ್ರಾರಂಭಿಸಿದ ಕನ್ನಡ ಅಧ್ಯಯನವನ್ನು ಕಿಟೆಲ್ ಅಲ್ಪಾವಧಿಯಲ್ಲಿ ಆ ಭಾಷೆಯಲ್ಲೇ ಪದ್ಯ ರಚಿಸುವ, ಶಾಸ್ತ್ರ ಗ್ರಂಥವನ್ನು ಸಂಪಾದಿಸುವ, ಪ್ರಾಚೀನ ಕಾವ್ಯಗಳನ್ನು ಸಂಪೂರ್ಣ ಅರಿಯುವ ಮಟ್ಟಿಗೆ ಕರಗತ ಮಾಡಿಕೊಂಡಿರುವುದು ಸೋಜಿಗವಾದರೂ ಸತ್ಯ. ಪಶ್ಚಿಮದಲ್ಲಿ ಜನಿಸಿದ ಓರ್ವ ವ್ಯಕ್ತಿ ಭಾರತೀಯ ಭಾಷೆಯನ್ನು ಇಷ್ಟೊಂದು ಅಭ್ಯಸಿಸಿರುವುದು, ಅದರಲ್ಲೂ ಸಿದ್ಧಿಯನ್ನು ಪಡೆದಿರುವುದು ಒಂದು ಪವಾಡದಂತಿದೆ. ಕಿಟೆಲ್ 1860ರಲ್ಲಿ ಮಂಗಳೂರಿನ ಪಾಲಿನ್ ಹೈತ್ ಎಂಬ ಜರ್ಮನ್ ಸ್ತ್ರೀಯನ್ನು ಮದುವೆಯಾದರು. ಅವರ ಹೊಟ್ಟೆಯಲ್ಲಿ ಇಬ್ಬರು ಗಂಡು ಮಕ್ಕಳು ಜನಿಸಿದರು. 4 ವರ್ಷಗಳಲ್ಲಿ ಆಕೆ ಪತಿ ಇಬ್ಬರು ಮಕ್ಕಳನ್ನು ಬಿಟ್ಟು ತೀರಿ ಹೋದಳು. ತಮ್ಮ ಹೆಂಡತಿಯ ಸಾವಿನಿಂದ ಕಿಟೆಲ್ ಕುಗ್ಗಿದ್ದರು. ಧಾರವಾಡ, ಮಂಗಳೂರುಗಳ ಉಷ್ಣ ಹವೆಯು ಅವರಿಗೆ ಒಗ್ಗುತ್ತಿರಲಿಲ್ಲ. ಕಾರಣ ಅವರು ತಮ್ಮ ಆರೋಗ್ಯ ಸುಧಾರಣೆ ನಿಮಿತ್ತ 1866ರಲ್ಲಿ ಸ್ವದೇಶಕ್ಕೆ ತೆರಳಿದರು. ಅಂದರೆ germany ಗೆ ಹೋದರು. ಅಲ್ಲಿ ಪ್ರಕೃತಿ ಸುಧಾರಿಸುತ್ತಲೇ ತಮ್ಮ ಪತ್ನಿಯ ತಂಗಿ ಜೂಲಿ ಎಂಬಾಕೆಯನ್ನು ಮದುವೆಯಾಗಿ ಮರು ವರ್ಷವೇ ಅಂದರೆ ಕ್ರಿಸ್ತಶಕ 1867ರಲ್ಲಿ ಭಾರತಕ್ಕೆ ಕನ್ನಡ ನಾಡಿಗೆ ಬಂದರು. ಎಂಥ ವಿಷಮ ಪರಿಸ್ಥಿತಿಯಲ್ಲೂ ಕಿಟೆಲ್ ಕನ್ನಡ ಅಭ್ಯಾಸವನ್ನು ಬಿಟ್ಟಿರಲಿಲ್ಲ. 1871ರ ಹೊತ್ತಿಗೆ ಅವರು ಕನ್ನಡದಲ್ಲಿ ಪೂರ್ಣ ಪಾಂಡಿತ್ಯವನ್ನು ಪಡೆದಂತೆ ತಿಳಿದು ಬರುತ್ತದೆ. ಅವರು ಪರಿಷ್ಕರಿಸಿ ಪ್ರಕಟಿಸಿದ ಶಬ್ದಮಣಿ ದರ್ಪಣದ ಪೀಠಿಕೆ 1871ರಲ್ಲಿ ರಚಿತವಾಗಿದೆ. ಅವರ ಕನ್ನಡ ಭಾಷೆಯ ಪ್ರಭುತ್ವವನ್ನು ಅರಿತ ಬ್ರಿಟಿಷ್ ಸರ್ಕಾರ ತಾನು ರಚಿಸಬೇಕೆಂದಿದ್ದ ಕೋಶದ ಹೊಣೆಯನ್ನು ಕಿಟೆಲ್ರಿಗೆ ಒಪ್ಪಿಸಬೇಕೆಂದು ನಿರ್ಧರಿಸಿತು. Doctor Mogling, Sir Walter Elliot ರಂಥವರ ಪ್ರೋತ್ಸಾಹದಿಂದ ಕಿಟೆಲ್ ಅವರು ತಮ್ಮ ಇತರ ಕೆಲಸಗಳ ಜೊತೆಗೆ ಕೋಶದ ಕಾರ್ಯವನ್ನು ನೋಡಿಕೊಳ್ಳುವುದಾಗಿ ಒಪ್ಪಿಗೆ ಇತ್ತರು. kittel koshaದ ರೂಪುರೇಷೆ 1872ರಲ್ಲಿ ಪ್ರಾರಂಭವಾಯಿತು. ಈ ಕನ್ನಡ ಇಂಗ್ಲಿಷ್ ಕೋಶ ನಿರ್ಮಿತಿಗಾಗಿ ವಿಶೇಷ ಪರಿಶ್ರಮಿಸಿದರು. ಬ್ರಿಟಿಷ್ ಸರ್ಕಾರದವರು ಕೋಶಕ್ಕಾಗಿ ಕಿಟೆಲ್ ಅವರ ಸಂಪೂರ್ಣ ಸೇವೆಯನ್ನು ಕೋರಿದರು. ಕಿಟೆಲ್ ಅದಕ್ಕೆ ಒಪ್ಪಲಿಲ್ಲ. ದೇಹದ ಅನಾರೋಗ್ಯದ ನಿಮಿತ್ತ ಕೋಶದ ಕೆಲಸ ನಿಂತು ಹೋಗುವ ಭಯವೂ ತೋರಿ ಬಂದಿತು. ಈ ಕಾರ್ಯಕ್ಕಾಗಿ ಸ್ವದೇಶದ ತಂಪು ಹವೆ ಲೇಸೆಂದು 1877ರಲ್ಲಿ germany ಗೆ ಹೋಗಿ ಎಸ್ಲಿಂಗನ್ ಎಂಬಲ್ಲಿ 1883ರವರೆಗೆ ನೆಲೆಸಿದರು. ಅಲ್ಲಿ ತಮ್ಮ ಕೋಶದ ಪ್ರಪ್ರಥಮ ಕರಡನ್ನು ಸಿದ್ಧಪಡಿಸಿದರು. ಕನ್ನಡ ಪಂಡಿತರೊಡನೆ ಚರ್ಚಿಸಿ ಕೊನೆಯ ಪ್ರತಿ ಸಿದ್ಧಪಡಿಸಬೇಕೆಂದು 1883ರಲ್ಲಿ ಧಾರವಾಡಕ್ಕೆ ಬಂದರು. ಅಲ್ಲಿ ಪಂಡಿತರ ಮಂಡಳಿಯನ್ನು ಕಲೆಹಾಕಿ ಕೋಶದ ಪರಿಷ್ಕರಣಾ ಕಾರ್ಯವನ್ನು ಕೈಗೊಂಡರು. ಪ್ರಾಚೀನ ಗ್ರಂಥಗಳ ಶಬ್ದ ಸಂಪತ್ತಿಯನ್ನು ಶೇಖರಿಸಿ ಪರಿಷ್ಕರಿಸಿದರು.
ದ್ರಾವಿಡ ಜಾತಿ ಶಬ್ದಗಳನ್ನು ಸಂಗ್ರಹಿಸಿ ನಿಷ್ಪತ್ತಿಯನ್ನು ಸೂಚಿಸಿದರು. ಗ್ರಂಥಸ್ಥ ಉದಾಹರಣೆಗಳನ್ನು ಕೊಡುವುದಲ್ಲದೆ ಜನಸಾಮಾನ್ಯರ ಆಡುನುಡಿಗಳತ್ತ ದೃಷ್ಟಿ ಹರಿಸಿದರು. ಗಾದೆಗಳನ್ನು ಸಂಗ್ರಹಿಸಿದರು. ಹಲವಾರು ಪದಾರ್ಥಗಳನ್ನು ಕಿಸೆಯಲ್ಲಿಟ್ಟುಕೊಂಡು, ಕಿಸೆ ಅಂದರೆ ಪಾಕೆಟು, ಜೇಬ್ನಲ್ಲಿಟ್ಟುಕೊಂಡು ಧಾರವಾಡ, ಹುಬ್ಬಳ್ಳಿಗಳ ಬೀದಿಯಲ್ಲಿ ಸಂಚರಿಸಿ ಹಳ್ಳಿಗಳಲ್ಲಿ ಕೇಳಿ ಅರ್ಥ ಸಂಗ್ರಹ ಮಾಡುತ್ತಿದ್ದರು. ಹುಬ್ಬಳ್ಳಿಯ ವಸ್ತ್ರದ ಲಿಂಗಪ್ಪ ಎಂಬುವರಿಂದ ಅನೇಕ ಶಬ್ದ ಸಂಗ್ರಹಿಸಿದರು. ಕಿಟೆಲ್ ಇನ್ನು ಯಾವ ಯಾವ ಪಂಡಿತರ ಸಹಾಯ ಪಡೆದರು, ಕನ್ನಡ ಯಾರಲ್ಲಿ ಹೇಗೆ ಕಲಿತರು ಎಂಬುದು ತಿಳಿದು ಬಂದಿಲ್ಲ. 70,000 ಶಬ್ದಗಳನ್ನೊಳಗೊಂಡ ಹಸ್ತಪ್ರತಿ 1892ರಲ್ಲಿ ಸಿದ್ಧವಾಯಿತು. ಮಿತಿ ಮೀರಿದ ತಲೆನೋವು ಹಾಗೂ ನರಗಳ ದೌರ್ಬಲ್ಯದ ಮೂಲಕ ಕ್ರಿಸ್ತಶಕ 1892ರಲ್ಲಿ ಕಿಟೆಲ್ germany ಗೆ ಹೋಗಿ ಟೂಬಿಂಗರ್ ವಿಶ್ವವಿದ್ಯಾಲಯದ ಹತ್ತಿರ ತಮ್ಮ ಕುಟುಂಬದೊಂದಿಗೆ ವಾಸ ಮಾಡಿದರು. ಅಲ್ಲಿಯೇ ಮಂಗಳೂರಲ್ಲಿ ಪ್ರಕಟವಾಗುತ್ತಿದ್ದ ಕೋಶದ ಪರಿವೀಕ್ಷಣಾ ಕಾರ್ಯವನ್ನು ಕಿಟೆಲ್ ಅವರು ಟೂಬಿಂಗನ್ನಿಂದಲೇ ನೋಡಿಕೊಳ್ಳುತ್ತಿದ್ದರು. 1893ರಲ್ಲಿ ಮೊದಲ ಮಾತುಗಳನ್ನು ಬರೆದರು. 1894ರಲ್ಲಿ ಜೀವನದ ಪರಮೋಚ್ಚ ಕೃತಿ ಕನ್ನಡ ಇಂಗ್ಲಿಷ್ ನಿಘಂಟು ಪ್ರಕಟವಾಯಿತು. ಬಹಳ ಮುಖ್ಯವಾದ ಕೃತಿ ಕನ್ನಡ ಇಂಗ್ಲಿಷ್ ನಿಘಂಟು ಪ್ರಕಟ ಆಗುತ್ತೆ ನೋಡಿ. ಈಗ ಇದನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಅನೇಕ ಆವೃತ್ತಿಗಳಲ್ಲಿ ಪರಿಷ್ಕರಿಸಿ ಇದೆ. ಇದನ್ನೆಲ್ಲ ಕನ್ನಡಗಳು, ಕನ್ನಡಿಗರು, ಕನ್ನಡ ಸಾಹಿತ್ಯಾಸಕ್ತರು ಇಟ್ಟುಕೊಳ್ಳಬೇಕಾದಂಥ ಡಿಕ್ಷನರಿ ಕನ್ನಡ ಇಂಗ್ಲಿಷ್ ನಿಘಂಟು. ಕಿಟೆಲ್ ಅವರ ಕಾರ್ಯ ಬಹುಮುಖ್ಯವಾದುದು. ಶಬ್ದಮಣಿ ದರ್ಪಣದ ಅಧಿಕೃತ ಮುದ್ರಣವನ್ನು 1872ರಲ್ಲಿ ಬೆಳಕಿಗೆ ತಂದರು. 9 ಹಸ್ತಪ್ರತಿಗಳ ಆಧಾರದಿಂದ ಪಾಠ ನಿರ್ಣಯಿಸಿ ಸೂತ್ರಗಳ ಸಾರವನ್ನು ಇಂಗ್ಲಿಶಿನಲ್ಲಿ ಬರೆದು ಪ್ರಕಟಿಸಿದರು. ಕನ್ನಡ ವೈಯಾಕರಣರಲ್ಲಿ ಅವರ ಹೆಸರು ಅಚ್ಚಳಿಯದೆ ಉಳಿಯಿತು. ನಾಗವರ್ಮನ ಛಂದೋಂಬುದಿಯನ್ನು ಇದೇ ರೀತಿ ಶಾಸ್ತ್ರೀಯವಾಗಿ ಪರಿಷ್ಕರಿಸಿ 1875ರಲ್ಲಿ ಪ್ರಕಟಿಸಿದರು. ಈ ದೇಶಕ್ಕೆ ಕ್ರೈಸ್ತ ಪಾದ್ರಿಗಳು ಮತ ಪ್ರಚಾರಕ್ಕೆ ಬಂದು ಪಾಶ್ಚಾತ್ಯ ರೀತಿ ನೀತಿಗಳನ್ನು ಮುಂದುವರಿಸುತ್ತಿದ್ದುದನ್ನು ಕಿಟೆಲ್ ಕಟುವಾಗಿ ಟೀಕಿಸಿದರು. ಇಲ್ಲಿಯ ಜನತೆಯ ಲಯ, ರಾಗ, ಸಂಪ್ರದಾಯಗಳನ್ನು ಕಲಿತು ಆ ಮೂಲಕ ಉಪದೇಶ ಮಾಡಬೇಕೆಂದರು. ಭಾರತೀಯ ಸಂಗೀತವನ್ನು ಕುರಿತು ನಿಜಗುಣರ ಅಭಿಪ್ರಾಯಗಳ ಬಗೆಗೆ ಲೇಖನ ಬರೆದರು. ಛಂದೋಂಬುದಿಯನ್ನು ಪ್ರಕಟಿಸಿದರು. ಅವರು ಬರೆದ ಲೇಖನಗಳ ಪಟ್ಟಿಯನ್ನು ನೋಡಿದರೆ ಅವರ ಬಹುಶ್ರುತ ವ್ಯಕ್ತಿತ್ವದ ಅರಿವಾಗುತ್ತದೆ. ಕಿಟೆಲ್ ಅವರ ಪದ್ಯ ರಚನಾ ಶಕ್ತಿ, ಕಾವ್ಯ ಶಕ್ತಿಗಳು ಗಮನಾರ್ಹವಾಗಿವೆ. ಅವರು ಅನೇಕ ಪ್ರಾರ್ಥನೆಗಳನ್ನು ಕನ್ನಡದಲ್ಲಿ ಬರೆದುದಲ್ಲದೆ ಕ್ರಿಸ್ತಚರಿತೆಯನ್ನು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದರು. ಕಿಟೆಲ್ ಅವರ ಬೃಹತ್ಕೋಶ ಇಡೀ ಜಗತ್ತಿನ ಕಣ್ಣನ್ನು ಸೆಳೆದಿದೆ. 1894ರಲ್ಲಿ ಆ ಕೋಶ ಪ್ರಕಟವಾದ 2 ವರ್ಷಗಳಲ್ಲೇ, ಅಂದರೆ 1896 ಮೇ 13ರಂದು ಮಿಸ್ಟರ್ ಗೋರ್ಬ್ ಎಂಬುವರು germany ಯ ಟೂಬಿಂಗನ್ ವಿಶ್ವವಿದ್ಯಾಲಯಕ್ಕೆ ಕಿಟೆಲ್ ಅವರಿಗೆ ಡಾಕ್ಟರೇಟ್ ಗೌರವವನ್ನು ನೀಡಬೇಕೆಂದು ಸೂಚಿಸಿದರು. 1896ನೇ ಜೂನ್ 6ರಂದು ಆ ವಿಶ್ವವಿದ್ಯಾನಿಲಯ ಕಿಟೆಲ್ರಿಗೆ ಗೌರವ ಡಾಕ್ಟರೇಟ್ ನೀಡಿ ಕೃತಾರ್ಥವಾಯಿತು.
ವಿದೇಶಿ ವಿಶ್ವವಿದ್ಯಾನಿಲಯವಾದ germany ಯ ಟೂಂಬಿಂಗನ್ ವಿಶ್ವವಿದ್ಯಾನಿಲಯ ಕಿಟೆಲ್ರಿಗೆ ಕನ್ನಡ ಇಂಗ್ಲಿಷ್ ನಿಘಂಟು, ಕನ್ನಡ ಇಂಗ್ಲಿಷ್ ಡಿಕ್ಷನರಿಗೆ ಗೌರವ ಡಾಕ್ಟರೇಟ್ ಅಂದರೆ PhD ಪದವಿಯನ್ನು ಪ್ರಪ್ರಥಮ ಬಾರಿಗೆ ಕನ್ನಡ ಭಾಷೆಗೆ ನೀಡಲಾಗ್ತದೆ. ಇದು ಕನ್ನಡ ಭಾಷೆ ಕನ್ನಡಿಗರಿಗೆಲ್ಲ ಹೆಮ್ಮೆಯ ವಿಷಯ ಆಗಿದೆ. ವಿದೇಶಿಯ germany ಯ ಫರ್ಡಿನಾಂಡ್ ಕಿಟೆಲ್ರವರು ಕರ್ನಾಟಕಕ್ಕೆ ಬಂದು ಕನ್ನಡಕ್ಕೆ ಕೆಲಸವನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದು ಪ್ರಥಮ ಬಾರಿಗೆ ನಮ್ಮೆಲ್ಲರಿಗೂ ಸಹ ಇದು ಅಭಿನಂದನಾರ್ಹವಾಗಿದೆ ಕನ್ನಡಿಗರಿಗೆಲ್ಲರಿಗೂ. ಪ್ರಿಯ ಮಿತ್ರರೇ, ಕಿಟೆಲ್ ಎಂದೂ ವಿರಮಿಸುವರಲ್ಲ. ತಮ್ಮ ಕೊನೆಯ ಕೃತಿ ಕನ್ನಡ ವ್ಯಾಕರಣದ ಸಿದ್ಧತೆಯಲ್ಲಿ ನಿರತರಾಗಿದ್ದರು. 1903ನೇ ಇಸ್ವಿ ಡಿಸೆಂಬರ್ 18ರಂದು ಅಂದು ಪ್ರಕಟವಾದದ್ದನ್ನು ಕಣ್ಣಾರೆ ಕಂಡು ಅದನ್ನು ಮುಟ್ಟಿ ಪರಮಾನಂದ ಪಟ್ಟರು. ಜೀವನದ ಕೊನೆಯುಸಿರೆಳೆಯುವ ಪೂರ್ವದಲ್ಲಿ ಕನ್ನಡವನ್ನು ಇನ್ನೊಮ್ಮೆ ಕೇಳಬೇಕೆಂದು ಅಪೇಕ್ಷಿಸಿದರು. ಯಾರೋ ಕರ್ನಾಟಕದವರು ಆ ಸಮಯದಲ್ಲಿ ಕಿಟೆಲ್ ಅವರನ್ನು ಕಂಡು ಇಂಗ್ಲಿಶಿನಲ್ಲಿ ಮಾತನಾಡಲು ಹವಣಿಸಿದಾಗ ಕನ್ನಡದಲ್ಲಿ ಮಾತನಾಡಿ ತಮ್ಮನ್ನು ಪುನೀತರನ್ನಾಗಿ ಮಾಡಬೇಕೆಂದು ಕಿಟೆಲ್ ಪ್ರಾರ್ಥಿಸಿದರಂತೆ. ಅಷ್ಟು ಅವರ ಆತ್ಮವನ್ನು ಒಳಹೊಕ್ಕಿತು ಕನ್ನಡ. ಅಂದು 1903ನೇ ಇಸ್ವಿ ಡಿಸೆಂಬರ್ ತಿಂಗಳು 19ನೇ ದಿನಾಂಕ ತಿರುಗಾಡಲು ಹೋಗಿ ಬಂದು ಸ್ವಲ್ಪ ಕಾಲದಲ್ಲೇ ತೀರಿ ಹೋದರು, ಅಂದರೆ ದೈವಾಧೀನರಾದರು. ಟೂಂಬಿಂಗನ್ ನಗರದ ಸ್ಮಶಾನದಲ್ಲಿ ಕವಿಗಳ, ತತ್ವವೇತ್ತರ ಸಮಾಧಿಗಳ ಮಧ್ಯದಲ್ಲಿ ಕಿಟೆಲ್ ಅವರನ್ನು ಸಮಾಧಿ ಮಾಡಲಾಗಿದೆ. ಪ್ರಿಯ ಮಿತ್ರರೇ, ಇದರ ಕೃಪೆ RC Hiremath ರಿಂದ ನಾನು ತಗೊಂಡಿದ್ದೀನಿ. ಎಲ್ಲರಿಗೂ ಸಹ ಈ ಕಿಟೆಲ್ರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಸಹ ವಿಡಿಯೋ ಆಲಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ ದೇವಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.